ಮರದ ನೆರಳಿನ ಪಾಠ. ಒಮ್ಮೆ ಹಳ್ಳಿಯೊಂದರಲ್ಲಿ ರಾಮು ಎಂಬ ಚಿಕ್ಕ ಹುಡುಗನಿದ್ದ. ಅವನು ತುಂಬ ಚುರುಕು, ಆಟಗಾರ. ಆದರೆ ಓದಿನಲ್ಲಿ ಆಸಕ್ತಿ ತೋರಿಸುತ್ತಿರಲಿಲ್ಲ. ಶಾಲೆಯಿಂದ ಬಂದ ಕೂಡಲೇ ಪುಸ್ತಕಗಳನ್ನು ತೂರಿಬಿಟ್ಟು ಸ್ನೇಹಿತರ ಜೊತೆ ದಿನವೆಲ್ಲ ಆಟಗಳಲ್ಲಿ ಕಾಲ ಕಳೆಯುತ್ತಿದ್ದ. ರಾಮುವಿನ ಮನೆ ಹತ್ತಿರ ದೊಡ್ಡ ಬೃಹತ್ ಮರ ಇತ್ತು. ಅದು ಹಳೆಯ ಬದಾಮ್ ಮರ. ಎಲ್ಲರೂ ಆ ಮರದ ಕೆಳಗೆ ಕೂತು ಮಾತನಾಡುತ್ತಿದ್ದರು. ಮಕ್ಕಳು ಆಟವಾಡುತ್ತಿದ್ದರು. ಆ ಮರ ರಾಮುವಿಗೆ ತುಂಬ ಇಷ್ಟ. ಅವನು ಪ್ರತಿದಿನ ಅದೇ ಮರದ ನೆರಳಿನಲ್ಲಿ ಆಟವಾಡುತ್ತಿದ್ದ. ಒಂದು ದಿನ ಬೇಸಿಗೆ ತುಂಬ ಬಿಸಿ. ಎಲ್ಲರೂ ಬಿಸಿಲಿನಿಂದ ಬೇಸತ್ತು ತಂಪಾದ ನೆರಳನ್ನು ಹುಡುಕುತ್ತಿದ್ದರು. ಅಂದಾಗ ರಾಮು ಮರದ ಕೆಳಗೆ ಕುಳಿತ. ತಣ್ಣನೆಯ ಗಾಳಿ ಬೀಸಿತು. ರಾಮುವಿಗೆ ಆ ಮರ ತನ್ನ ಸ್ನೇಹಿಯಂತೆ ಅನಿಸಿತು. ಆ ಮರ ಜಾಡಿನಂತೆ ಮಾತನಾಡಲು ಶುರುಮಾಡಿತು. ರಾಮು, ನೀನು ದಿನವೆಲ್ಲ ಆಟವಾಡುತ್ತೀಯ, ಆದರೆ ಓದಿಲ್ಲದೆ ನಿನಗೆ ಭವಿಷ್ಯ ಹೇಗೆ ಬೆಳಗುತ್ತದೆ? ರಾಮು ಆಶ್ಚರ್ಯದಿಂದ ಕೇಳಿದ, ಏನು ಓದಿಲ್ಲದೆ ಏನು ಆಗುತ್ತದೆ ಮರವೇ? ನಾನು ಕೆಲಸ ಮಾಡಬಹುದಲ್ವಾ? ಮರ ನಗುತ್ತಂತೆ ಹೇಳಿತು, ಹೌದು, ಕೆಲಸ ಮಾಡಬಹುದು. ಆದರೆ ಜ್ಞಾನವಿಲ್ಲದೆ ಕೆಲಸ ಮಾಡಿದರೆ ಅದು ದೊಡ್ಡದಾಗುವುದಿಲ್ಲ. ನಾನು ಇಷ್ಟು ದೊಡ್ಡದಾಗಿ ಬೆಳೆದಿದ್ದೇನೆ ಏಕೆಂದರೆ ನನ್ನ ಬೇರುಗಳು ಭೂಮಿಯೊಳಗೆ ಗಟ್ಟಿಯಾಗಿ ಬೇರೂರಿವೆ. ನೀನು ಕಲಿಯುವ ಜ್ಞಾನವೇ ನಿನ್ನ ಬೇರು. ಜ್ಞಾನ ಬಲವಾದರೆ ಬದುಕು ಸುಂದರವಾಗುತ್ತದೆ. ರಾಮುವಿಗೆ ಸ್ವಲ್ಪ ಅರ್ಥವಾಯಿತು. ಆದರೆ ಅವನು ಇನ್ನೂ ಆಟ ಬಿಡಲು ಸಿದ್ಧನಾಗಲಿಲ್ಲ. ಕೆಲವು ದಿನಗಳ ನಂತರ ಶಾಲೆಯಲ್ಲಿ ಶಿಕ್ಷಕರು ಎಲ್ಲ ಮಕ್ಕಳಿಗೂ ಸ್ಪರ್ಧೆ ಏರ್ಪಡಿಸಿದರು. ಯಾರು ಚೆನ್ನಾಗಿ ಓದಿ ಪಾಠ ಹೇಳುತ್ತಾರೆ ಅವರಿಗೆ ಬಹುಮಾನ ಕೊಡುತ್ತೇವೆ ಎಂದರು. ಎಲ್ಲ ಮಕ್ಕಳು ಸಿದ್ಧರಾದರು. ಆದರೆ ರಾಮುವಿಗೆ ಏನೂ ಗೊತ್ತಿರಲಿಲ್ಲ. ಅವನು ತುಂಬಾ ಬೇಸರಪಟ್ಟು ಅತ್ತನು. ಆ ಸಂಜೆ ಮತ್ತೆ ಆ ಮರದ ಕೆಳಗೆ ಕೂತ. ಮರ ಮತ್ತೆ ಮಾತನಾಡಿತು. ನೋಡು ರಾಮು, ನೀನು ಶ್ರಮವಿಲ್ಲದೆ ಫಲ ಬಯಸುತ್ತಿದ್ದೀಯಾ. ನಾನು ಚಿಕ್ಕ ಗಿಡವಾದಾಗ ವರ್ಷಗಳ ಕಾಲ ಮಳೆ, ಬಿಸಿಲು, ಗಾಳಿ ಎಲ್ಲವನ್ನೂ ಸಹಿಸಿದೆ. ಅದಕ್ಕಾಗಿ ಇಷ್ಟು ದೊಡ್ಡ ಮರವಾಗಿ ಎಲ್ಲರಿಗೂ ನೆರಳು ಕೊಡುತ್ತಿದ್ದೇನೆ. ನೀನೂ ಕೂಡ ಶ್ರಮಿಸಿ ಓದಬೇಕು. ಆಗ ಮಾತ್ರ ಜನರಿಗೆ ಉಪಯೋಗವಾಗುವ ದೊಡ್ಡವನಾಗುತ್ತೀಯ. ಮರದ ಮಾತು ರಾಮುವಿನ ಹೃದಯಕ್ಕೆ ತಟ್ಟಿತು. ಆ ದಿನದಿಂದ ಅವನು ಆಟವನ್ನು ಕಡಿಮೆ ಮಾಡಿ ಪ್ರತಿದಿನ ಓದಿಗೆ ಸಮಯ ಕೊಟ್ಟ. ಅವನು ನಿಧಾನವಾಗಿ ಪಾಠ ಕಲಿಯಲು ಪ್ರಾರಂಭಿಸಿದ. ಕೆಲವು ತಿಂಗಳ ನಂತರ ಶಾಲೆಯ ಮತ್ತೊಂದು ಸ್ಪರ್ಧೆಯಲ್ಲಿ ರಾಮು ಭಾಗವಹಿಸಿ ಮೊದಲ.